Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಗರ್ಭದಲ್ಲಿರುವಂಥ ಮಗು ಏನು ಮಾಡ್ತಾ ಇರತ್ತೆ, ಏನನ್ನು ಕಲಿಯುತ್ತೆ, ಏನೆಲ್ಲ ಮಾತುಗಳನ್ನು ಕೇಳಿಸ್ಕೋಬೋದು, ಅಥವಾ ಗರ್ಭದಲ್ಲಿರುವಂಥ ಮಗು ಸ್ವಲ್ಪ ಕದಲಿಸಿದ್ರೆ, ಸ್ವಲ್ಪ ಕದಲಿಕೆ ಅನ್ನೋದು ತಾಯಿಗೆ ಫೀಲ್ ಆದರೆ ತಾಯಿ ಖಂಡಿತವಾಗ್ಲೂ ಮೈ ಮರೆತು ಹೋಗ್ತಾಳೆ. ಸೊ ಗರ್ಭದಲ್ಲಿರುವಂಥ ಮಗು ಏನೆಲ್ಲ ಒಂದು ವಿಚಾರಗಳನ್ನು ಕಲಿಯುತ್ತೆ ಗರ್ಭದಲ್ಲಿದ್ದಾಗ ಅನ್ನೋ ವಿಚಾರವಾಗಿ ಈ ವಿಡಿಯೋದಲ್ಲಿ ಕೆಲವು ವಿಚಾರಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಖಂಡಿತವಾಗ್ಲೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮಗು ಹುಟ್ಟಿ ಬರೋದಕ್ಕಿಂತ ಮುಂಚೆ ಗರ್ಭದಲ್ಲೇ ಕೆಲವೊಂದು ವಿಚಾರಗಳನ್ನು ಕಲಿಯುತ್ತೆ. ಅದರಲ್ಲಿ ಮೊದಲನೇದು ತಾಯಿಯ ಒಂದು ಧ್ವನಿಯನ್ನು ರೆಕಗ್ನೈಸ್ ಮಾಡುವಂಥದ್ದು. ತಾಯಿಯ ಧ್ವನಿ ಅಥವಾ ಬೇರೆಯವರ ಧ್ವನಿ ಯಾವುದು ಅನ್ನೋದನ್ನು ಗರ್ಭದಲ್ಲಿರುವಾಗಲೇ ಮಗು ಕಲಿಯೋದಕ್ಕೆ, ರೆಕಗ್ನೈಸ್ ಮಾಡೋದಕ್ಕೆ ತಿಳ್ಕೊಳ್ಳುತ್ತೆ. ಆರರಿಂದ ಏಳು ತಿಂಗಳು ತುಂಬಿರುವಂಥ ಮಗು ಈ ಒಂದು ತಾಯಿಯ ಧ್ವನಿಯನ್ನು ರೆಕಗ್ನೈಸ್ ಮಾಡುವಂಥ ಒಂದು ತಿಳುವಳಿಕೆಯನ್ನು ಗರ್ಭದಲ್ಲಿ ಪಡ್ಕೊಳ್ಳುತ್ತೆ. ತಾಯಿಯ ಒಂದು ಹಾರ್ಟ್ ಬೀಟ್ ಸದ್ದನ್ನು ಸಹ ಅದು ಗ್ರ ಗ್ರಹಿಸೋದಕ್ಕೆ ಸಾಧ್ಯ ಆಗುತ್ತೆ. ಹೊಟ್ಟೆ ಭಾಗದಲ್ಲಿ ಆಗುವಂಥ ಸದ್ದುಗಳನ್ನು ಸಹ ಅದು ಗ್ರಹಿಸ್ ಗ್ರಹಿಸೋದಕ್ಕೆ ಶುರು ಮಾಡುತ್ತೆ. ಇನ್ನು ಗರ್ಭದಲ್ಲಿರುವಂಥ ಮಗು ಟೇಸ್ಟ್ ಪ್ರಿಫರೆನ್ಸಸನ್ನು ತಿಳ್ಕೊಳ್ಳುತ್ತೆ. ಟೇಸ್ಟನ್ನ ಒಂದು ಡಿಫ್ರೆನ್ಸ್ ಏನಿದೆ ಅದು ಸಹ ಗ್ರಹಿಸೋದಕ್ಕೆ ಶುರು ಮಾಡುತ್ತೆ. ಈ ಒಂದು ರುಚಿಯನ್ನು ಗ್ರಹಿಸುವಂಥ ಶಕ್ತಿ ಒಂಬತ್ತನೇ ವಾರದಿಂದಲೇ ಮಗುವಿಗೆ ಉಂಟಾಗುತ್ತಂತೆ. ತಾಯಿ ಏನೆಲ್ಲ ತಿನ್ನುತ್ತೆ ಅನ್ನೋದನ್ನು ಗರ್ಭದಲ್ಲಿರುವಂಥ ಮಗು ಖಂಡಿತವಾಗ್ಲೂ ಗ್ರಹಿಸುತ್ತೆ. ಮುಂದಿನ ಒಂದು ಕಲಿಕೆ ಏನು ಅಂತ ನೋಡೋದಾದರೆ ಒಂದು ಎಮೋಷ್ನಲ್ ರೆಸ್ಪಾನ್ಸಸ್. ತಾಯಿಯ ಒಂದು ಎಮೋಷನ್ಸನ್ನು ಗರ್ಭದಲ್ಲಿರುವಂಥ ಮಗು ಖಂಡಿತವಾಗ್ಲೂ ಗ್ರಹಿಸುತ್ತೆ, ಕಂಡು ಹಿಡ್ಕೊಳ್ಳುತ್ತೆ. ಮೂರು ತಿಂಗಳು ಬರೋಷ್ಟೊತ್ತಿಗೆ ಗರ್ಭದಲ್ಲಿರುವಂಥ ಮಗು ತಾಯಿಯ ಒಂದು ಎಮೋಷನ್ಸು, ಫೀಲಿಂಗ್ಸನ್ನು ಗ್ರಹಿಸುವಂಥ ಒಂದು ಶಕ್ತಿಯನ್ನು ಹೊಂದಿರುತ್ತೆ. ನೀವು ನೋವಿಗೆ ಅಳ್ತಾ ಇದ್ದೀರೋ ಅಥವಾ ಖುಷಿಗೆ ನಗ್ತಾ ಇದ್ದೀರೋ ಅಥವಾ ಸ್ಟ್ರೆಸ್ಫುಲ್ ಆಗಿ ಇದ್ದೀರೋ, ಈ ಎಲ್ಲ ಒಂದು ಎಮೋಷನ್ಸನ್ನು ಬೇಬಿ ಗ್ರಹಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಿರುತ್ತೆ. ಆದ್ದರಿಂದಲೇ ಗರ್ಭವತಿ ಸ್ತ್ರೀಯರು ಸಂತೋಷವಾಗಿ ಸ್ಟ್ರೆಸ್ ಫ್ರೀಯಾಗಿ ಇರಬೇಕು ಅಂತ ಹಿರಿಯರು ಹೇಳ್ತಾ ಇರ್ತಾರೆ. ಗರ್ಭಿಣಿ ಸ್ತ್ರೀ ಸಂತೋಷವಾಗಿ ಇದ್ದರೆ ಮಗುವಿನ ಬೆಳವಣಿಗೆ ಅನ್ನೋದು ತುಂಬಾ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಮುಂದಿನ ಒಂದು ಕಲಿಕೆ ಒಂದು ಗರ್ಭದಲ್ಲಿರುವಂಥ ಮಗು ಏನು ಮಾಡುತ್ತೆ ಅಂತ ಹೇಳಿದ್ರೆ ಲ್ಯಾಂಗ್ವೇಜ್ ಪ್ಯಾಟ್ರನ್. ತಾಯಿ ಮಾತಾಡ್ತಾ ಇದ್ದಾರಾ ಅಥವಾ ಹೊರಗಿನಿಂದ ಬೇರೆ ಏನಾದರೂ ಶಬ್ದ ಬರ್ತಾ ಇದೆಯಾ, ಮಾತಾಡ್ತಾ ಇರುವಂಥ ಭಾಷೆ ಯಾವುದು, ಆ ಎಲ್ಲ ವಿಚಾರಗಳನ್ನು ಗ್ರಹಿಸುವಂಥ ಶಕ್ತಿ ಗರ್ಭದಲ್ಲಿರುವಂಥ ಮಗುಗೆ ಉಂಟಾಗುತ್ತೆ. ನೀವು ಯಾವ ಭಾಷೆಯಲ್ಲಿ ಮಾತಾಡ್ತಿರ್ತೀರೋ ಆ ಭಾಷೆಯನ್ನು ಸಂಪೂರ್ಣವಾಗಿ ಎಂಟು ತಿಂಗಳಷ್ಟೊತ್ತಿಗೆ ಅದು ಕಲ್ತಿರುತ್ತೆ. ಅರ್ಥ ಮಾಡ್ಕೊಳ್ಳುವಂಥ ಸಾಮರ್ಥ್ಯ ಗರ್ಭದಲ್ಲಿರುವಂಥ ಮಗುಗೆ ಇರುತ್ತೆ ಅಂತ ಹೇಳ್ಬೋದು. ಆದ್ದರಿಂದಲೇ ಗರ್ಭವತಿ ಸ್ತ್ರೀಯರು ಮಗುಗೆ ಕೇಳಿಸೋ ರೀತಿಯಾಗಿ ಒಳ್ಳೊಳ್ಳೆ ಪುಸ್ತಕಗಳನ್ನು ಓದೋದು, ಮೆಲೋಡಿ ಹಾಡುಗಳನ್ನು ಕೇಳುವಂಥದ್ದು, ಒಂದು ಒಳ್ಳೆ ಉಪದೇಶಗಳನ್ನು ಕೇಳುವಂಥದ್ದು ಮಾಡ್ತಾಯಿದ್ರೆ ಅದು ನೇರವಾಗಿ ಮಗುವಿಗೆ ಸೇರಿ ತುಂಬಾ ಒಳ್ಳೆ ಬೆಳವಣಿಗೆ ಆಗುವಂಥದ್ದು, ಅದು ಹುಟ್ಟಿದ ನಂತರ ಒಳ್ಳೆ ಪ್ರಜೆ ಆಗುವಂಥ ಎಲ್ಲ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅಂತ ಹಿರಿಯರು ಸಹ ಹೇಳ್ತಾರೆ. ಮುಂದಿನ ಒಂದು ಬದಲಾವಣೆ ಅಥವಾ ಒಂದು ಲರ್ನಿಂಗ್ ಅಂತ ನೋಡೋದಾದರೆ ಸೆನ್ಸರಿ ಡೆವಲಪ್ಮೆಂಟ್, ಬೆಳಕನ್ನು ಗ್ರಹಿಸುವಂಥದ್ದಾಗಿರ್ಬೋದು, ಒಂದು ಸ್ಮೆಲ್ಲನ್ನು ಗ್ರಹಿಸುವಂಥದ್ದಾಗಿರ್ಬೋದು ಅಥವಾ ಟೇಸ್ಟ್ ನೋಡೋದಾಗಿರ್ಬೋದು. ಈ ಎಲ್ಲ ಸೆನ್ಸರಿ ಡೆವಲಪ್ಮೆಂಟ್ ಗರ್ಭದಲ್ಲಿರುವಂಥ ಮಗುಗೆ ಮೂರು ತಿಂಗಳ ನಂತರ ಸ್ಪಷ್ಟವಾಗಿ ತಿಳಿಯುತ್ತೆ. ತಾಯಿಯ ಒಂದು ಸ್ಪರ್ಶವನ್ನು ಸಹ ಗರ್ಭದಲ್ಲಿರುವಂಥ ಮಗು ಗ್ರಹಿಸೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಗರ್ಭವನ್ನು ತಾಕಿದ ತಕ್ಷಣವೇ ಅದು ತನ್ನ ಕಿಕ್ಸ್ ಮುಖಾಂತರ ಅದರ ರೆಸ್ಪಾನ್ಸನ್ನು ನಿಮಗೆ ಕೊಟ್ಟೇ ಕೊಡುತ್ತೆ. ಅದನ್ನು ನೀವು ಅನುಭವಿಸ್ಬೋದು. ಈಗಿನ ಕಾಲದಲ್ಲಿ ಗರ್ಭವತಿ ಆಗುವಂಥದ್ದು, ಒಂದು ಮಗುವನ್ನು ಪಡೆಯೋದು ದೇವರು ಕೊಟ್ಟ ವರ ಅಂತಲೇ ಹೇಳ್ಬೋದು. ಆ ಗರ್ಭವತಿ ಸಮಯದಲ್ಲಿ ಉಂಟಾಗುವ ಒಂದು ಅನುಭವ ಏನಿದೆ ಅದು ಮಾತಲ್ಲಿ ವರ್ಣನೆ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಆ ಅನುಭೂತಿಯನ್ನು ಅನುಭವಿಸಿದವ್ರಿಗೆ ಗೊತ್ತು ಅಂತ ಹೇಳ್ಬೋದು. ಗರ್ಭಿಣಿ ಸ್ತ್ರೀಯರ ಪ್ರತಿಯೊಂದು ಚಲನೆ ವಲನೆ ಎಮೋಷನ್ಸ್ ಅನ್ನೋದು ಗರ್ಭದಲ್ಲಿರುವಂಥ ಮಗುವಿಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತಾ ಇರುತ್ತೆ. ಆದ್ದರಿಂದ ಗರ್ಭಿಣಿ ಸ್ತ್ರೀಯರು ಆರೋಗ್ಯವಾಗಿ ಸಂತೋಷದಿಂದ ಇದ್ದರೆ ಬೆಳೆಯುವಂಥ ಮಗುನೂ ಸಹ ಅದೇ ರೀತಿ ಹುಟ್ಟುತ್ತೆ. ಎಲ್ಲರಿಗೂ ನಮಸ್ಕಾರ. Thank you for watching.